ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಬೆಳಗ್ಗಿಂದನೇ ಬ್ಲಾಗನ್ನು ಶುರು ಮಾಡಿದ್ದೀನಿ. ಸೊ ಹಂಗೆ ಬನ್ನಿ, ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಇವಾಗ ಬೆಳಿಗ್ಗೆ ಎದ್ದು ಸ್ವಲ್ಪ ನಿನ್ನೆ ಕಟ್ಟಿಂಗ್ಸ್ಗಳು ಬಾಕಿ ಇತ್ತು, ಅದಕ್ಕೋಸ್ಕರ ಗ್ರಾಫ್ಟಿಂಗನ್ನು ಕಂಟಿನ್ಯೂ ಮಾಡಿದೆ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಬೇರೆ ಕೆಲಸದಲ್ಲಿ ಕಂಟಿನ್ಯೂ ಆಗಬೇಕು. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ.
ಅಗ್ರೋಕಾರ್ಟ್ ಸರ್ವಿಸ್ ಮಾಡಿಸಿ ಒಂದು ವರ್ಷನೇ ಆಗಿತ್ತು. ಅದಕ್ಕೋಸ್ಕರ ನಿನ್ನೆ ಮೆಕ್ಯಾನಿಕನ್ನು ಬರೋದಕ್ಕೆ ಹೇಳಿದ್ದೆ. ಹಾಗೆಯೇ ಆಯಿಲೆಲ್ಲ ಚೇಂಜ್ ಮಾಡಿಕೊಟ್ರು. ಹಾಗೆಯೇ ಒಂದು ಫಿಲ್ಟ್ರನ್ನು ಕ್ಲೀನ್ ಮಾಡೋದಿತ್ತು, ಅದನ್ನು ಪೆಟ್ರೋಲಲ್ಲಿ ವಾಶ್ ಮಾಡಿ ಇವಾಗ ರೀಪ್ಲೇಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಅಷ್ಟೆಲ್ಲ ಕೆಲಸ ಆಗಿ ಇವಾಗ ತೋಟದ ಕಡೆ ಹೋಗ್ತಾ ಇದ್ದೀನಿ. ಕಾಳುಮೆಣಸಿನ ಕೊಯ್ಲಿನ ಗಡಿಬಿಡಿಯಲ್ಲಿ ಅಡಿಕೆ ಹೆಕ್ಕೋ ಕೆಲಸ ಸ್ವಲ್ಪ ಪೆಂಡಿಂಗ್ ಆಗಿತ್ತು. 15 ದಿನ ಆಗಿತ್ತು ಅಂತಲೇ ಹೇಳ್ಬೋದು ಅಡಿಕೆಯನ್ನು ಹೆಕ್ತೇ ಇರ. ಸೊ ಹಾಗೆ ವರ್ಕರ್ಸ್ ಹತ್ರ ಇವಾಗ ಅಡಿಕೆಯನ್ನು ಹೆಕ್ಕೋದಕ್ಕೆ ಹೇಳಿದ್ವಿ. ಇವಾಗ ಹೆಕ್ಕಿರೋ ಅಡಿಕೆಯನ್ನು ಇವಾಗ ಗೋಣಿಚೀಲದಲ್ಲಿ ತುಂಬಿ ಇವಾಗ ಅಗ್ರೋ ಕಾರ್ಟಲ್ಲಿ ಮನೆ ಕಡೆ ತಗೊಂಡು ಹೋಗಬೇಕು. ಈ ಟೈಮಲ್ಲೊಂದು ಅಡಿಕೆ ಕೊಯ್ಲನ್ನು ಮಾಡಬೇಕಿತ್ತು. ಇವಾಗ ಅಷ್ಟೊಂದಾಗಿ ಗೊನೆಗಳು ಕಾಣಿಸ್ತಾ ಇಲ್ಲ ತೋಟದಲ್ಲಿ, ಅದಕ್ಕೋಸ್ಕರ ಕೊಯ್ಲು ಮಾಡೋದಕ್ಕೆ ಹೋಗಿಲ್ಲ. ಟೈಮ್ ಇದ್ದಾಗ ದೋಟಿ ಸಹಾಯದಿಂದ ನಾವೇ ಇರೋ ಗೊನೆಗಳನ್ನು ಎಳೆಯೋಣ ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೋಸ್ಕರ ಕೊಯ್ಲಿನ ಕೆಲಸಗಳಿಗೆ ಇವಾಗ ತಲೆ ಹಾಕಿಲ್ಲ. ನೋಡಬೇಕು, ಮುಂದಿನ ದಿನದಲ್ಲಿ ಸ್ವಲ್ಪ ಫ್ರೀ ಇದ್ದಾಗ ಈ ಕೆಲಸವನ್ನು ಮಾಡಬೇಕು. ಇವಾಗಂತೂ ಕಾಳುಮೆಣಸಿನ ಹಾರ್ವೆಸ್ಟಿಂಗ್ ಕೆಲಸಗಳೆಲ್ಲ ಆದಮೇಲೆ ಸ್ವಲ್ಪ ಫ್ರೀ ಆಗಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಸ್ವಲ್ಪ ಬಿದ್ದಿರೋ ತೆಂಗಿನಕಾಯಿ ಕೂಡ ಇತ್ತು, ಅದನ್ನು ಕೂಡ ಇವಾಗ ಒಟ್ಟಿಗೆ ತಗೊಂಡು ಹೋಗಬೇಕು. ಅಡಿಕೆ ಹೆಕ್ಕೋ ಟೈಮಲ್ಲೇ ಅಷ್ಟೇ ಸಿಕ್ಕಿರೋ ತೆಂಗಿನಕಾಯಿಗಳನ್ನೆಲ್ಲ ಒಂದೇ ಕಡೆ ರಾಶಿ ಹಾಕ್ತಾರೆ. ಸೊ ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಈಗ ತಗೊಂಬರೋದಕ್ಕೆ. ಅರೌಂಡ್ ಒಂದು 3 ಚೀಲ ಆಗುವಷ್ಟು ತೆಂಗಿನಕಾಯಿ ಹಾಗೆಯೇ 4 ಗೋಣಿ ಆಗುವಷ್ಟು ಅಡಿಕೆಯನ್ನು ಇವಾಗ ಅಂಗಳಕ್ಕೆ ತಗೊಂಬಂದಾಯಿತು ಅಗ್ರೋ ಕಾರ್ಟ್ ಸಹಾಯದಿಂದ. ಇಷ್ಟೆಲ್ಲ ಕೆಲಸ ಆಗಿ ಸ್ವಲ್ಪ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗೋಣ ಅಂತ ಡಿಸೈಡ್ ಮಾಡಿದೆ. ಅದಕ್ಕೋಸ್ಕರ ತೋಟಕ್ಕೆ ಹೋಗಿ ಬೇಕಾಗಿರೋ ಕಟಿಂಗ್ಸ್ಗಳನ್ನೆಲ್ಲ ತಗೊಂಬಂದು ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆದೆ. ಈ ಪುಟಾಣಿ ಬೆಕ್ಕಿನ ಮರಿ ಯಾರಿಗಾದರೂ ಸಾಕೋದಕ್ಕೆ ಬೇಕು ಅಂತಾದರೆ ಕಮೆಂಟ್ ಮಾಡಿ ಅಥವಾ ನಮ್ಮ WhatsApp ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಪುತ್ತೂರು ಆಸ್ಪಾಸಲ್ಲಿ ಇರೋದಂತಾದರೆ ಖಂಡಿತವಾಗ್ಲೂ ನಿಮ್ಮ ಮನೆ ತನಕ ತಂದ್ಕೊಳ್ಳೋ ಜವಾಬ್ದಾರಿ ಕೂಡ ನನ್ನದೇ ಆಗಿರುತ್ತೆ. ಸಂಜೆ ಆಗ್ತಿದ್ದಂಗೆ ಮೊನ್ನೆ ಮಳೆ ಬಂದಿದ್ದಾಗ ಸ್ವಲ್ಪ ಒದ್ದೆಯಾಗಿರೋ ಅಡಿಕೆ ಎಲ್ಲ ಇತ್ತಲ್ವ, ಅದನ್ನು ಸೋಲಾರ್ ಡ್ರೈಯರ್ಗೆ ಹಾಕೋಣ ಅಂತ ಇವಾಗ ಅದನ್ನು ಗೋಣಿಚೀಲಕ್ಕೆ ತುಂಬ್ತಾ ಇದ್ದೀವಿ. ಅಂಗಳದಲ್ಲಿ ಒಣಗಿಸೋ ಪ್ಲ್ಯಾನ್ ಇತ್ತು, ಬಟ್ ಇವಾಗಂತೂ ಆಗಾಗ ಮೋಡ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಸೋಲಾರ್ ಡ್ರೈಯರಲ್ಲೇ ಹಾಕೋಣ ಅಂತ ಅನ್ನಿಸ್ತು. ಏನಕ್ಕೆ ಅಂದರೆ ಅರೌಂಡ್ ಒಂದು 20 ದಿನಗಳ ಕಾಲ ಇದು ಚೆನ್ನಾಗಿ ಒಣಗಿದೆ. ಮರುದಿನ ಮನೆ ಪಕ್ಕದಲ್ಲೇ ಕೂತ್ಕೊಂಡು ಗ್ರಾಫ್ಟಿಂಗ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಜೋರಾದ ಶಬ್ದವೊಂದು ಕೇಳಿಸ್ತು. ಏನು ಅಂತ ಹೋಗಿ ನೋಡಿದ್ರೆ ಜೇನುಹುಳುಗಳ ಹಿಂಡೊಂದು ಹಾರ್ತಾ ಇತ್ತು. ನಮ್ಮಲ್ಲಿ 2 ಜೇನು ಪೆಟ್ಟಿಗೆ ಇತ್ತು. ಸೊ ಅದರಿಂದ ಹುಳುಗಳು ಓಡಿರೋದ ಅಂತ ಒಂದು ಬಾರಿ ಚೆಕ್ ಮಾಡಿದೆ. ಅದರಿಂದ ಓಡಿರೋದಲ್ಲ ಅಂತ ಕನ್ಫರ್ಮ್ ಆದಮೇಲೆ ಅಪ್ಪಂಗೆ ಕರೆದು ಹೇಳಿದೆ, ಈ ಥರ ಒಂದು ಜೇನುಹುಳುಗಳ ಹಿಂಡೊಂದು ಹಾರ್ತಾ ಇದೆ ಅಂತ. ಏನಕ್ಕೆ ಅಂದರೆ ಜೇನು ಸಾಕಾಣಿಕೆ ಅಥವಾ ಜೇನು ಕೃಷಿಯಲ್ಲಂತೂ ಅಪ್ಪ ತುಂಬಾ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಹಾರ್ತಾ ಇದ್ದಂಥ ಹುಳುಗಳು ಕೈಗೆಟ್ಕುವಂಥ ಒಂದು ಕೊಂಬೆನಲ್ಲಿ ಹೋಗಿ ಕೂತ್ಕೊಂಡಿದ್ವು. ಅದನ್ನು ನೋಟಿಸ್ ಮಾಡಿ ಅಪ್ಪ ಇವಾಗ ಒಂದು ಪೆಟ್ಟಿಗೆಯನ್ನು ರೆಡಿ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ 2 ನೀಟಾಗಿರೋ ಪೆಟ್ಟಿಗೆ ಮಾತ್ರ ಇದ್ದಿದ್ದು, ಅದರಲ್ಲಿ ಆಲ್ರೆಡಿ ಹುಳುಗಳಿದ್ವು. ಹಾಗೆಯೇ ಹಳೆ ಪೆಟ್ಟಿಗೆ ಒಂದಿತ್ತು. ಸೊ ಸದ್ಯಕ್ಕೆ ಅದರಲ್ಲೇ ಮ್ಯಾನೇಜ್ ಮಾಡೋಣ ಅಂತ ಇವಾಗ ಒಂದು ಪೆಟ್ಟಿಗೆಯನ್ನು ರೆಡಿ ಮಾಡ್ತಾ ಇದ್ದಾರೆ ಇರೋದನ್ನು.
ಇವಾಗ ನೋಡಿ, ಜೇನಿನ ಮೇಣದ ಹಾಳೆಯನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ ಫ್ರೇಮ್ಗಳಿಗೆ. ಈ ಥರ ಮಾಡೋದ್ರಿಂದ ಹುಳುಗಳಿಗೂ ಅಷ್ಟೇ ತುಂಬಾ ಈಸಿಯಾಗಿ ಜೇನನ್ನು ಮಾಡ್ಕೊಂಡು ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತೀವಿ. ಸಡನ್ನಾಗಿ ಹುಳುಗಳ ಹಿಂಡು ಕಾಣಿಸ್ಕೊಂಡಿರೋದ್ರಿಂದ ಬೇಕಾಗಿರೋ ತಯಾರಿಯನ್ನು ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಟೈಮ್ ಕೂಡ ಇರಲಿಲ್ಲ, ಹಾಗೆಯೇ ಐಟಮ್ಸ್ಗಳು ಕೂಡ ಇರಲಿಲ್ಲ. ಮೇಣದ ಹಾಳೆಗಳು ಅಷ್ಟೇ ಶಾರ್ಟೇಜ್ ಇತ್ತು, ಅದನ್ನು ಕೂಡ ಡಿವೈಡ್ ಮಾಡಿ ಯೂಸ್ ಮಾಡಿದ್ರು. ಪೆಟ್ಟಿಗೆ ಅಂತೂ ತುಂಬಾ ಹಳೇದಾಗಿತ್ತು. ಹಾಗೆಯೇ ಗೇಟನ್ನು ಕೂರಿಸೋದಕ್ಕೂ ಯಾವುದೇ ಐಟಮ್ಸ್ಗಳು ಇದರಲ್ಲಿ ಇರಲಿಲ್ಲ. ಅದಕ್ಕೋಸ್ಕರ ಮಣ್ಣನ್ನು ಈ ಥರ ಮುದ್ದೆ ಮಾಡಿ ಗೇಟನ್ನು ಫಿಕ್ಸ್ ಮಾಡೋದಕ್ಕೆ ಅಂತ ಅಪ್ಪ ಇವಾಗ ಹೊರಟಿದ್ದಾರೆ. ಕೆಲವೊಂದು ಬಾರಿ ಈ ಥರ ಓಡಿ ಬಂದಿರೋ ಹುಳುಗಳು ಪೆಟ್ಟಿಗೆನಲ್ಲಿ ಹಾಕಿದ್ರೆ ಒಂದೆರಡು ದಿನಗಳ ನಂತರ ಅದು ಕೂಡ ಅಲ್ಲಿಂದ ಎಸ್ಕೇಪ್ ಆಗುತ್ತೆ, ನಾವು ಗೇಟನ್ನು ಕರೆಕ್ಟಾಗಿ ಫಿಕ್ಸ್ ಮಾಡಿಲ್ಲ ಅಂದರೆ. ಅದಕ್ಕೋಸ್ಕರ ಇವಾಗ ಟೆಂಪ್ರರಿಯಾಗಿ ಹೆಂಗು ಗೂಡನ್ನು ತಯಾರು ಮಾಡಿದ್ದೀವಲ್ವ, ಅದಕ್ಕೋಸ್ಕರ ಯಾವ ಥರ ಆಗುತ್ತೆ ಅಂತ ನೋಡಿಕೊಂಡು ಅದು ಕರೆಕ್ಟಾಗಿ ಜೇನನ್ನು ತಯಾರು ಮಾಡೋ ಕೆಲಸವನ್ನು ಶುರು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿರೋ ಪೆಟ್ಟಿಗೆಯನ್ನು ಫಿಕ್ಸ್ ಮಾಡೋಣ ಅಂತ ಡಿಸೈಡ್ ಮಾಡಿ ಇವಾಗ ಸದ್ಯಕ್ಕೆ ಈ ಥರ ಒಂದು ಪ್ಲ್ಯಾನನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ಸಿಚುವೇಷನಲ್ಲಿ ಹುಳುಗಳನ್ನು ಹಿಡಿಯೋದಕ್ಕೆ ಹೋಗುವಾಗ ಪೆಟ್ಟಿಗೆಯ ಮುಚ್ಚಳ ಇರುತ್ತಲ್ವ, ಅದರ ಬೇಸ್ಗೆ ಸ್ವಲ್ಪ ಜೇನನ್ನು ಸವರ್ಬಿಟ್ಟು ಹೋದರೆ ತುಂಬಾ ಸುಲಭವಾಗುತ್ತೆ ಹಿಡಿಯೋದಕ್ಕೆ. ಅದಕ್ಕೋಸ್ಕರ ನೋಡಿ, ಇಲ್ಲಿ ಜೇನು ಪೆಟ್ಟಿಗೆಯ ಮುಚ್ಚಳಕ್ಕೆ ಇವಾಗ ಜೇನನ್ನು ಸವರ್ಬಿಟ್ಟು ಅಪ್ಪ ಇದ್ರ ಹತ್ರ ತಗೊಂಡು ಹೋಗ್ತಾ ಇದ್ದಾರೆ. ಆವಾಗ ಅದನ್ನು ಜೇನನ್ನು ಕುಡಿಯೋದಕ್ಕೆ ಅಂತ ಒಂದೊಂದು ಉದ್ದೇಶದಿಂದ ಅವರು ಬೇಗನೆ ಮುಚ್ಚಳದ ಬೇಸಿಗೆ ಅಥವಾ ಮುಚ್ಚಳಕ್ಕೇನೆ ಬಂದು ಕೂತ್ಕೊಂಡ್ಬಿಡುತ್ತೆ. ಮುಚ್ಚಳದ ಸಹಾಯದಿಂದ ಜೇನುಹುಳುಗಳನ್ನು ಈ ಥರ ನಿಧಾನವಾಗಿ ಟ್ರಾನ್ಸ್ಫರ್ ಮಾಡಬೇಕು. ಈ ಥರ ಮಾಡುವಾಗ ರಾಣಿ ಜೇನುಹುಳ ಏನಾದರೂ ಮೊದಲನೇದಾಗಿ ಪೆಟ್ಟಿಗೆಯ ಮುಚ್ಚಳಕ್ಕೆ ಬಂದರೆ ಆಮೇಲೆ ಬಾಕಿ ಇರೋ ಹುಳುಗಳಂತೂ ತುಂಬಾ ಈಸಿಯಾಗಿ ಬಂದುಬಿಡುತ್ತೆ. ಈ ಕೆಲಸವನ್ನು ಮಾಡುವಾಗಂತೂ ತುಂಬಾ ತಾಳ್ಮೆ ಇರಬೇಕಾಗುತ್ತೆ. ಹಾಗೆಯೇ ಯಾವುದೇ ಕೆಲಸವನ್ನು ಗಡಿಬಿಡಿಯಲ್ಲಿ ಮಾಡಿದ್ರೆ ಹುಳುಗಳಿಗೆ ಏಟಾಗಿ ನಮಗೂ ಕಚ್ಚೋ ಚಾನ್ಸಸ್ ಜಾಸ್ತಿಯಾಗೇ ಇರುತ್ತೆ. ಅದಕ್ಕೋಸ್ಕರ ತುಂಬಾ ತಾಳ್ಮೆಯಿಂದ ಈ ಕೆಲಸವನ್ನು ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಇವಾಗ ಮುಚ್ಚಳಕ್ಕೆ ಈ ಥರ ಹುಳುಗಳನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಅಪ್ಪ. ಈ ಥರ ಹುಳುಗಳನ್ನು ತೆಗೆಯುವಾಗ ಅವುಗಳಿಗೆ ಏಟಂತೂ ಖಂಡಿತವಾಗ್ಲೂ ಆಗಬಾರ್ದು. ಏಟಾದರೆ ನಮಗೆ ಕಚ್ಚೋದಂತೂ ಖಂಡಿತವಾಗ್ಲೂ ಕಚ್ಚುತ್ತೆ. ಬಟ್ ನೀವು ಜೇನು ಸಾಕಾಣಿಕೆಯಲ್ಲಿ ಎಕ್ಸ್ಪರ್ಟ್ ಆದಮೇಲಂತೂ ಖಂಡಿತವಾಗ್ಲೂ ಹುಳುಗಳ ಸೌಂಡ್ ವೇರಿಯೇಷನ್ನಲ್ಲೇ ನಿಮಗೆ ಡಿಟೆಕ್ಟ್ ಮಾಡ್ಬೋದು ಹುಳುಗಳಿಗೆ ನೋವಾಗ್ತಾ ಇದೆ ಅಥವಾ ಅವುಗಳಿಗೆ ಅನ್ಕಂಫರ್ಟೇಬಲ್ ಆಗಿ ನಿಮಗೆ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ ಅನ್ನೋದನ್ನು. ಹಾಗೆಯೇ ನೋಡಿ, ಇಲ್ಲಿ ಅಪ್ಪ ಇವಾಗ ಕೈಯ ಸಹಾಯದಿಂದನೂ ಅಷ್ಟೇ ಹುಳುಗಳನ್ನು ಮುಚ್ಚಳಕ್ಕೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಇವಾಗ ಅಲ್ಲಿ ಜೇನನ್ನು ಸವರಿರೋದು ನಿಮಗೆ ವಿಡಿಯೋದಲ್ಲಿ ಕಾಣಿಸ್ಬೋದು. ಅದರ ಸ್ಮೆಲ್ಗೂ ಅಷ್ಟೇ ಹುಳುಗಳು ಸ್ವಲ್ಪ ಬೇಗನೆ ಆ ಕಡೆ ಹೋಗುತ್ತೆ. ಆವಾಗ ಅರೌಂಡ್ ಒಂದು 50% ಹುಳುಗಳು ಆಲ್ರೆಡಿ ಪೆಟ್ಟಿಗೆ ಮುಚ್ಚಳಕ್ಕೆ ಹೋಗಿದೆ. ಇದರಲ್ಲಿ ರಾಣಿ ಜೇನು ಹುಳ ಏನಾದರೂ ಇದೆ ಅಂತ ಆದರೆ ಬಾಕಿ ಇರೋ ಹುಳುಗಳಂತೂ ಆಟೋಮೆಟಿಕ್ಕಾಗಿ ಈಸಿಯಾಗಿ ಹೋಗುತ್ತೆ. 15 ನಿಮಿಷಗಳ ನಂತರ ಇವಾಗ ಎಲ್ಲ ಹುಳುಗಳನ್ನು ಪೆಟ್ಟಿಗೆ ಮುಚ್ಚಳಕ್ಕೆ ಟ್ರಾನ್ಸ್ಫರ್ ಮಾಡೋ ಕೆಲಸ ಆಯಿತು. ಇನ್ನು ನಿಧಾನಕ್ಕೆ ಪೆಟ್ಟಿಗೆ ಮುಚ್ಚಳವನ್ನು ಹಾಕಬೇಕು, ಆಮೇಲೆ ಹುಳುಗಳು ಫ್ರೇಮ್ಗಳಿಗೆ ಟ್ರಾನ್ಸ್ಫರ್ ಆಗುತ್ತೆ. ಜೇನು ಸಾಕಾಣಿಕೆಯನ್ನು ಮಾಡೋರು ಹಲವಾರು ಮೆಥಡ್ಗಳಲ್ಲಿ ಹುಳುಗಳನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಹಾಗೆಯೇ ಅಪ್ಪ ಕೂಡ ಅಷ್ಟೇ ಇಲ್ಲಿ ಅವರ ಎಕ್ಸ್ಪೀರಿಯನ್ಸಿಂದನೇ ಈ ಥರ ಮಾಡ್ತಾ ಇರೋದು, ಎಲ್ಲೂ ತರಬೇತಿಯನ್ನು ಪಡ್ಕೊಂಡು ಮಾಡ್ತಾ ಇರೋದಲ್ಲ. ಚಿಕ್ಕ ವಯಸ್ಸಿಂದನೂ ಅಷ್ಟೇ ಕೃಷಿಯನ್ನು ಮಾಡ್ಕೊಂಡು ಬರ್ತಾ ಇರೋ ಟೈಮಲ್ಲಿ ಜೇನು ಸಾಕಾಣಿಕೆಯನ್ನು ಕೂಡ ಅವರು ಹಾಬಿಯಾಗಿ ಮಾಡ್ಕೊಂಡು ಬಂದರು. ಸೊ ಅದರ ಎಕ್ಸ್ಪೀರಿಯನ್ಸಲ್ಲಿ ಇವಾಗ ಈ ಥರ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರು. ಈ ಥರ ಪೆಟ್ಟಿಗೆಯಲ್ಲಿ ಜೇನು ಸಾಕಾಣಿಕೆ ಮಾಡೋ ಟೈಮಲ್ಲಂತೂ ತುಂಬಾ ಕೇರ್ಫುಲ್ ಆಗಿರಬೇಕು. ಏನಕ್ಕೆ ಅಂತ ಹೇಳಿದರೆ ಒಂದಕ್ಕಿಂತ ಜಾಸ್ತಿ ರಾಣಿ ಮೊಟ್ಟೆಗಳು ಅಥವಾ ರಾಣಿ ಹುಳುಗಳು ಆದರೆ ಅದು ಡಿವೈಡ್ ಆಗಿ ಹೋಗೋದಂತೂ ಪಕ್ಕ. ಅದಕ್ಕೋಸ್ಕರ ಒಂದಕ್ಕಿಂತ ಜಾಸ್ತಿ ರಾಣಿ ಹುಳುಗಳು ಗೂಡಲ್ಲಿ ಆಗದೇ ಇರೋ ಥರ ನೋಡ್ಕೊಳ್ಳೋದು ನಮ್ಮ ಕೆಲಸ ಆಗಿರುತ್ತೆ.
ಅದರ ಜೊತೆ ಜೇನು ಪೆಟ್ಟಿಗೆ ಇಟ್ಟಿರೋ ಜಾಗದಲ್ಲಿ ಇರುವೆಗಳ ಕಾಟ ಅಂತೂ ಖಂಡಿತವಾಗ್ಲೂ ಇರಬಾರ್ದು. ಇರುವೆಗಳು ಗೂಡಿನ ಒಳಗಡೆ ಹೋದರೆ ಹುಳುಗಳು ಅಲ್ಲಿ ಉಳಿಯೋದೇ ಇಲ್ಲ, ಅಂದರೆ ಅದು ಓಡೋಗ್ಬಿಡ್ತವೆ. ಅದಕ್ಕೋಸ್ಕರ ಇರುವೆಗಳು ಬರದೇ ಇರೋ ಥರ ಕೂಡ ನಾವು ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಅಷ್ಟೆಲ್ಲ ಕೆಲಸ ಆಗಿ ಇವಾಗ ಸಂಜೆ ಸುಡುಮಣ್ಣಿಗೆ ಬೆಂಕಿ ಹಾಕೋ ತಯಾರಿಯನ್ನು ಮಾಡ್ಕೊತಾ ಇದ್ದೀವಿ. ಪಕ್ಕದಲ್ಲಿ ನರ್ಸರಿ ಕೂಡ ಇತ್ತಲ್ವ, ಅದಕ್ಕೋಸ್ಕರ ತೆಂಗಿನ ಗರಿಗಳನ್ನೆಲ್ಲ ಕವರ್ ಮಾಡಿ ಬಿಸಿ ತಾಗದೇ ಇರೋ ಥರ ಅರೇಂಜ್ಮೆಂಟ್ಸನ್ನೆಲ್ಲ ಮಾಡ್ತಾ ಇದ್ದೀವಿ. ರಾತ್ರಿ ಆಗ್ತಿದ್ದಂಗೆ ಸುಡುಮಣ್ಣಿಗೆ ಬೆಂಕಿ ಕೊಡೋ ಕೆಲಸ ಕೂಡ ಇದೆ. ಕಳೆದ ಒಂದು ವಾರದಿಂದ ಸ್ವಲ್ಪ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗಿದ್ದೆ ಅಲ್ವಾ, ಅದಕ್ಕೋಸ್ಕರ ಈ ಬಾರಿ ಗ್ರಾಫ್ಟಿಂಗ್ ಮಾಡಿರೋ ಗಿಡಗಳನ್ನು ಇಡುವಾಗ ವೀಡ್ ಮ್ಯಾಟನ್ನು ಹಾಕಿ ಇಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ತುಂಬಾ ಕಳೆಗಳು ಬರುತ್ತೆ. ಕಳೆಗಳು ಬಂದಾಗ ಅದರಲ್ಲಿ ಬಸವನ ಹುಳದ ಕಾಟ ಕೂಡ ಶುರು ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದೀನಿ ಈ ಬಾರಿ. ಸಂಜೆ ಆಗ್ತಿದ್ದಂಗೆ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಕೂಡ ಮುಗೀತು. ಹಾಗೆಯೇ ಆಕಾಶ ಕೂಡ ಸ್ವಲ್ಪ ಕ್ಲಿಯರ್ ಆಗಿದೆ. ಸುಡುಮಣ್ಣಿಗೆ ಬೆಂಕಿ ಕೊಟ್ಟರೂ ಕೂಡ ಪರವಾಗಿಲ್ಲ, ಉರಿಯೋ ತನಕ ಅಂತೂ ಮಳೆ ಬರಲ್ಲ ಅನ್ನೋ ಥರ ಒಂದು ಸಿಚುವೇಶನ್ ಇತ್ತು. ಒಂದೇ ಬಾರಿ ಮಳೆ ಬಂದಿರೋದು, ಬಟ್ ಪ್ರತಿದಿನ ಮೋಡ ಆಗ್ತಾ ಇತ್ತು. ಇವಾಗ ಯಾರೋ ಒಂದು 7 ಗಂಟೆ ಆಗ್ತಾ ಇದ್ದಂಗೆ ಸುಡುಮಣ್ಣಿಗೆ ಬೆಂಕಿ ಕೂಡ ಕೊಟ್ಟಾಯಿತು ನೋಡಿ ಇಲ್ಲಿ. ಇವಾಗ ಈ ಬಾರಿ ಸುಡುಮಣ್ಣಿಗೆ ಮೇಲ್ಗಡೆ 20ರಿಂದ 30 ಬುಟ್ಟಿ ಆಗೋಷ್ಟು ಮಣ್ಣನ್ನು ಮಾತ್ರ ಹಾಕಿದ್ದೀವಿ. ಹಾಗೆಯೇ ಕಸಗಳು ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿಯಾಗಿತ್ತು. ಅದಕ್ಕೋಸ್ಕರ ಇವಾಗ ಒಂದು ಬಾರಿ ಸ್ವಲ್ಪ ಕ್ಲಿಯರ್ ಆಗಲಿ ಅಂತ ಇವಾಗ ಆದಷ್ಟು ಬೇಗ ಇದಕ್ಕೆ ಬೆಂಕಿಯನ್ನು ಕೊಟ್ಟಿದ್ದೀವಿ. ಏನಕ್ಕೆ ಅಂದರೆ ಸ್ವಲ್ಪ ಮಳೆ ಕೂಡ ಬಂದರೆ ಆಮೇಲೆ ಪ್ರಾಬ್ಲಮ್ ಆಗುತ್ತಲ್ವ, ಅದು ಸರಿಯಾಗಿ ಉರಿಯಲ್ಲ. ಅದಕ್ಕೋಸ್ಕರ ಮನೆ ಅಂಗಳದಲ್ಲೇ ಸುಡುಮಣ್ಣನ್ನು ತಯಾರಿ ಮಾಡಿರೋದ್ರಿಂದ ಪಕ್ಕದಲ್ಲಿರೋ ನರ್ಸರಿ ಹಾಗೆಯೇ ಹೂವಿನ ಗಿಡಗಳಿಗೂ ಅಷ್ಟೇ ಬಿಸಿ ತಾಗದೇ ಇರೋ ಥರ ಸ್ವಲ್ಪ ಪೈಪಲ್ಲಿ ನೀರನ್ನು ಕೂಡ ಹಾಕಬೇಕಾಗತ್ತೆ, ಇಲ್ಲಾಂದರೆ ಗಿಡಗಳು ಬಾಡೋಗೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ ಮರುದಿನ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸುಡುಮಣ್ಣು ಆಲ್ಮೋಸ್ಟ್ ಬರ್ನ್ ಆಗಿದೆ, ಇವಾಗ ಎಲ್ಲ ಚೆನ್ನಾಗಿ ಹೊತ್ತಿ ಉರಿದಿದೆ. ಇವಾಗ ಇದನ್ನು ಯಾರೋ ಒಂದೊಂದು ಸಂಜೆ ಆಗ್ತಿದ್ದಂಗೆ ನೀನು ಬಿಡಿಸೋ ಕೆಲಸ ಎಲ್ಲ ಇದೆ. ಸೈಡಲ್ಲೆಲ್ಲ ಉರಿದೆ ಬಾಕಿಯಾಗಿರೋ ಕಸಗಳೆಲ್ಲ ಇರುತ್ತಲ್ವ, ಅದನ್ನು ತಿರ್ಗಾ ಇವಾಗ ಕಲೆಕ್ಟ್ ಮಾಡಿ ಬೆಂಕಿಗೆ ಹಾಕಬೇಕು. ಸೊ ಹಾಗೆಯೇ ಈ ಮಾಹಿತಿಯೊಂದಿಗೆ ಇವತ್ತಿನ ಬ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.